ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಸಾರ.
ಏನಾಗ್ಯದವ?
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ.
ಅನುಕೂಲ ಮಾಡ್ಯಾರ ಹೇಳ.
ಬಾಗಿಲ ಹೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಹೌದ್.
ಹೊಸ್ತಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಬಾಗಿಲ ಹೊರಗ ಕಾಲಿಡದವರು ಪರವಾಸ್ಕ ನಡೆದಾರ. ಹೊರಸಲ ಹೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಾಗಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಅಡಿ ಚೈನಿ.
ಹೊಸ್ತಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಹೊರಸಲ ಹೊರಗ ಕಾಲಿಡದವರು ಪರವಾಸ್ಕ ನಡೆದಾರ. ಬಾಗಿಲ ಹೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಓ ನನ್ನ ಹೆಣ್ಣು ಮಕ್ಕಳು ಕೂಡಿ ಮಾಡತಾರ ವಿಚಾರ,
ಏನತ್ತ?
ಹೋಗಿ ಬರುವನು ಕಾಶಿ ರಾಮೇಶ್ವರ.
ಓ ನನ್ನ ಹೆಣ್ಣ ಮಕ್ಕಳು ಕೂಡಿ ಮಾಡತರ ವಿಚಾರ, ಹೋಗಿ ಬರುವನು ಕಾಶಿ ರಾಮೇಶ್ವರ.
ಓ ನನ್ನ ಹೆಣ್ಣು ಮಕ್ಕಳು ಕೂಡಿ ಮಾಡತಾರ ವಿಚಾರ, ಹೋಗಿ ಬರುವನು ಕಾಶಿ ರಾಮೇಶ್ವರ. ಒಂಟ್ರವಾಗಿ ತಯಾರ ಬಸ್ ಸ್ಟ್ಯಾಂಡ್ಕ ಬಂದಾರ,
ಹೊಂಟೋಗಿ ತಯ್ಯಾರ ಬಸ್ ಸ್ಟ್ಯಾಂಡ್ಕ ಬಂದಾರ.
ಒಂಟ್ರವಾಗಿ ತಯಾರ ಬಸ್ ಸ್ಟ್ಯಾಂಡ್ಕ ಬಂದಾರ. ಸೀಟ ಸಿಗಲಾರದಕ್ಕ ಜಿಗಿತಾರ ಕಿಡಕಿಲಿ ಅವಸಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಾಗಿಲದೊರಗ ಕಾಲಿಡದವರು ಪರವಾಸ ನಡೆದಾರ. ಹೊಸ್ತಿಲದೊರಗ ಕಾಲಿಡದವರು ಪರವಾಸ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಹೊರಸಲದ ಹೊರಗ ಕಾಲಿಡದವರು ಪರ್ವಾಸ್ ಕನ್ನಡದಾರ. ಬಾಗಿಲದ ಹೊರಗ ಕಾಲಿಡದವರು ಪರ್ವಾಸ್ ಕನ್ನಡದಾರ.
ಗೃಹಲಕ್ಷ್ಮಿ ಯೋಜನೆ ತೆಗಿತು ನಮ್ಮ ಸರ್ಕಾರ, ಗಂಡ ತಲಿ ಕೆಟ್ಟು ಹೊಂಟನ ಬಾರಿಗೆ ಅವಸರ.
ಗೃಹಲಕ್ಷ್ಮಿ ವೇಜನೆ ತೆಗಿತು ನಮ್ಮ ಸರ್ಕಾರ, ಗಂಡ ತಲಿ ಕೆಟ್ಟು ಹೊರಟನ ಭಾರಿಗೆ ಅವಸರ.
ಗೃಹಲಕ್ಷ್ಮಿ ಯೋಜನೆ ತೆಗಿತು ನಮ್ಮ ಸರ್ಕಾರ,
ಏನ್ ನೋಡ ನಮ್ಮ ಪವರ
ಗಂಡ ತಲಿ ಕೆಟ್ಟು ಹೊಂಟನ ಬಾರಿಗೆ ಅವಸರ.
ಹೋಗಲಕ್ಕ ಆ ಕಡೆ.
ಏನಾರ ಅಂದರ ನೋಡ ಹೋಗ್ತೀನಿ ನನ್ನ ತವರೂರ.
ಯವ್ವ ಏನ್ ಹೇಳಕತ್ತಿ?
ಹೇಳವ, ನಿಮ್ ತಮಗೆ ಹೇಳತ್ತೀನಿ, ಏನಾರ ಅಂದರ ನೋಡ,
ಗೃಹಲಕ್ಷ್ಮಿ ತೆಗಿತು ನಮ್ಮ ಸರ್ಕಾರ.
ಗಂಡ ತಲೆ ಕೆಟ್ಟು ಹೊಂಟನ ಬಾರಿಗೆ ಅವಸರ.
90 ಮೇಲೆ 90 ಹೊಡೆದು ಬರೋಲಕ್ಕ ನಮಗೇನ್ ಮಾಡೋದದು?
ಏ ಬಿದ್ದಿರಿಬ್ರು ಕೂಡ ಅಲ್ಲ ಮಾವ.
ಅಲ್ಲ, ಅವ್ರೇನ್ ತಂದು ಹಾಕೋದು ನಮಗೇನ್ ಬೇಕಾಗಿಲ್ಲ.
ಹಾ,
ನಿನಗ ತಿಂಗಳ 2000 ರೂಪಾಯಿ ಬರ್ತಾವ, ಯಾರಿಗೆ ಅಂದ್ಲಕ್ ಹೋಗು ನಾವು?
ಯಾಕ 2000 ರೂಪಾಯಿ ಬರ್ತಾವ, ನೀನ್ 2000 ರೂಪಾಯಿ ತಂದು ತವ್ರ ಮನೆಗೆ ನಡಿತಂಗಿನಿ, ಇರಬ್ಯಾಡ ನೀ ಇಲ್ಲಿ.
ಹಾ,
ನೀವ್ ಹಾದಂದ್ರ ಮತ್ತೆ ಹೊಸ ಒಂದ್ ತೊಗೊಂಬರ್ತೇನ.
ಇಲ್ಲಿ ಕೇಳು, ನಮ್ಮ 2000 ರೂಪಾಯಿ ಬಂದಾಗುತ್ತಾನ ಜೇಲ್ ಕರ್ತ ನಿಮ್ಮ ಅಪ್ಪ ಏನ್ರಿ ಅಂದನ ತಿಳ್ಕೊ.
ಹಾ ಹಾ,
ನಡಿ, ಆಧಾರ್ ಕಾರ್ಡ್ ತೋರ್ಸೋದದ, ಮನೆಗೆ ಹೋಗೋದದ.
ಹೋಗಿ, ನಿನ್ಗೆ ಯಾರು ಇರು ಅಂದಾರ?
ಹಾ ನೋಡಿ ಹಿಂದಗಡೆ
ಇರು ಅಂದವ್ರ ಯಾರು ಇಲ್ಲಿ? ನೀ ಮೊದಲು ಹೋದ್ರ ಸಾಕಾಗ್ಯದ ನಮಗ. ಗೃಹಲಕ್ಷ್ಮಿ ಯೋಜನೆ ತೆಗಿತು ನಮ್ಮ ಸರ್ಕಾರ, ಗಂಡ ತಲಿ ಕೆಟ್ಟು ಹೊಂಟನ ಬಾರಿಗೆ ಅವಸರ. ಏನಾರ ಅಂದರೆ ನೋಡ ಹೋಗ್ತೀನಿ ನನ್ನ ತವರೂರ.
ಏನಾರ ಅಂದರ ನೋಡ ಹೋಗ್ತೀನಿ ನನ್ನ ತವರೂರ.
ಏನಾರ ಅಂದರೆ ನೋಡ ಹೋಗ್ತೀನಿ ನನ್ನ ತವರೂರ.
ಅಂಜಿಕಿಲ್ಲಿ
ಆಧಾರ ಕಾರ್ಡ ತೋರಿಸಿ ಮಾಡಲ ಗಂಡಗ ಪಾಮಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಾಗಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ. ಹಸ್ತಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಹೊರಸಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ. ಬಾಗಿಲ ಹೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಬಸ್ನಾಗ ನಡೆದೈತಿ ಹೆಣ್ಣು ಮಕ್ಕಳ ದರ್ಬಾರ.
ಹೌದ್.
ಗಂಡು ಮಕ್ಕಳಿಗೆ ಸೀಟ ಕೊಡುವುದಿಲ್ಲನತಾರ.
ಬಸ್ನಾಗ ನಡೆದಾದ ಹೆಣ್ಣು ಮಕ್ಕಳ ದರ್ಬಾರ, ಗಂಡು ಮಕ್ಕಳಿಗೆ ಸೀಟ ಕೊಡುವುದಿಲ್ಲ ಅನ್ನತಾರ.
ಬಸನಾಗ ನಡೆದೈತಿ ಹೆಣ್ಣು ಮಕ್ಕಳ ದರ್ಬಾರ.
ಹೌದ್
ಗಂಡು ಮಕ್ಕಳಿಗೆ ಸೀಟ ಕೊಡುವುದಿಲ್ಲನತಾರ.
ಹೌದ್.
ಬಸನಾಗ ನಡೆದೈತಿ ಹೆಣ್ಣು ಮಕ್ಕಳ ದರ್ಬಾರ. ಗಂಡು ಮಕ್ಕಳಿಗೆ ಸೀಟ ಕೊಡುವುದಿಲ್ಲನತಾರ. ಕಿಟಕಿಲ ದಸ್ತಿ ಒಗಿತಾರ, ಬಾಗಿಲ ಓಡಿ ಬರತ್ತಾರ.
ಕಿಟಕಿಲ ದಸ್ತಿ ಒಗೆತಾರ, ಬಾಗಿಲ ಓಡಿ ಬಂದಾರ.
ಕಿಟಕಿಲ ದಸ್ತಿ ಒಗಿತಾರ, ಬಾಗಿಲ ಓಡಿ ಬರತ್ತಾರ. ಅಕ್ಕಿನ ದಸ್ತಿ ತಗದು ಬ್ಯಾರದಕ್ಕಿ ಕುಂಡ್ರತಾಲ ಅವಸಾರ. ಬಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಾಗಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ. ಹತ್ತಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸ್ಯಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸ್ಯಾರ. ಹೊರಸಲದ ಹೊರಗ ಕಾಲಿಡದವರು ಪರವಾಸ್ಕ ನಡೆದಾರ. ಬಾಗಿಲ ಹೊರಗ ಕಾಲಿಡದವರು ಕನ್ನಡದಾರ.
ಹೆಣ್ಣು ಮಕ್ಳ ಜಗಳ ನೋಡಿ ಕಂಡಕ್ಟ್ರ ಆಗ್ಯಾನಪ್ಪ ಮಾರ, ಟಿಕೆಟ ಹರಿಯಲಾಕ ಆಗ್ಯದ ಅವನಿಗೆ ಬೇಜಾರ.
ಹೆಣ್ಣು ಮಕ್ಕಳ ಜಗಳ ನೋಡಿ ಕಂಡಕ್ಟರ್ ಆಗ್ಯಾನ ಪಾಮಾರ, ಟಿಕೆಟ ಹರಿಲಾಕ ಆಗ್ಯದ ಅವನಿಗೆ ಬೇಜಾರ.
ಹೆಣ್ಣು ಮಕ್ಳ ಜಗಳ ನೋಡಿ ಕಂಡಕ್ಟ್ರ ಆಗ್ಯಾನಪ್ಪ ಮಾರ.
ಯವ್ವ ಏನ್ ಹೇಳಕತ್ತಿ?
ಹೇಳ, ಏನ್ ಹೇಳತ್ತೀನಿ? ಏನ್ ಹೇಳತ್ತೀನಿ? ಹೆಣ್ಣು ಮಕ್ಳ ಜಗಳ ನೋಡಿ ಕಂಡಕ್ಟರ್ ಆಗ್ಯಾನಪ್ಪ ಮಾರ.
ಕಂಡಕ್ಟರ್ಗಳು ಬಸ್ತಾನೆ ಸುದ್ದ ಇಲ್ಲಿ ಬಸ್ ಫ್ರೀ ಆಗಿ.
ಹೌದಿವ?
ಯಾಕ ತಿಳ್ಕೊ, ಮನಿಗ್ ಹೋದ್ರ ಹೆಂಡ್ರ ಕಾಟ, ಬಸ್ ಸ್ಟ್ಯಾಂಡ್ಕ್ ಹೋದ್ರ
ಹಾ, ಹೌದು. ಕಂಟ್ರೋಲರ್ ಕಾಟ.
ಕಂಟ್ರೋಲರ್ ಕಾಟ, ಬಸ್ನ್ಯಾಗ ಕೂತ್ರ ಪ್ಯಾಸೆಂಜರ್ ಕಾಟ.
ಹೌದು. ನಿಮ್ಮಂತ ಹೆಣ್ಮಕ್ಳ ಕಾಟ ಟಿಕೆಟ್ ಹರಿಲಾಕೆ ಬೇಜಾರಾಗ್ಯದ ಅವನಿಗೆ.
ಕಂಡಕ್ಟರ್ಗಳಿಗೆ ಹೆಂಗ ಆಗ್ಯದ ಅಂತ ಕೇಳಿದ್ರ ಈ ನೌಕರಿರೇ ಯಾಕೆ ಮಾಡ್ಲಕತ್ತಿ ಅನ್ನಂಗ ಆಗ್ಯದ ಅವ್ರಿಗೆ.
ಹಾ, ಅವ್ರು ಇನ್ನೊಂದ್ 2 ವರ್ಷ ಹಿಂಗ್ ಫ್ರೀ ಬಿಟ್ಟು ಅವ್ರು ನೌಕರಿ ಮಾಡ್ರ ಗ್ಯಾರಂಟಿ ಹೇಳಿ ಕೇಳಿ ಹುಚ್ಚಾಕರ. ಮತ್ತ
ಮನೆಗೆ ಹೊಕ್ಕಾರ ಅವರು.
ಹೆಣ್ಣು ಮಕ್ಳ ಹೇಳುವ
ಯವ್ವ ಬಸ್ ಫ್ರೀ ಮಾಡ್ಯಾರ ಹೊರತು ಜಗಳಾಡ್ರಿ, ಹೊಡೆದಾಡ್ರಿ, ಬಡದಾಡ್ರಿ ಅಂತ ಹೇಳಿಲ್ಲ ಅವರು.
ಹೊರತು.
ಸಮಾಧಾನದಿಂದ ಅಡ್ಡಾಡ್ರಿ.
ನಿಮಗೇ ರೀ, ನನಗ್ಯಾಕ್ರಿ?
ನಿಮಗೂ ನಮಗೂ ನಾವು ನೀವು ಎಲ್ಲ ಒಂದೇ ಅಲ್ರಿ.
ಒಂದೇ ಅಲ್ರಿ.
ಹಾ, ಸಮಾಧಾನದಿಂದ ಅಡ್ಡಾಡ್ರಿ ಅಡ್ಡಾಡ್ರಿ.
ಹಾ ರೀ, ಸಮಾಧಾನದಿಂದ ಅಡ್ಡಾಡ್ರಲ್ಲ, ಅಡ್ಡಾಡ್ರಿ.
ಜಗಳ ಮಾಡಿದ್ರಿಂದ ಏನು ಫಲ ಇಲ್ಲ.
ಹೌದು.
ಯಾಕಂದ್ರ ನಮ್ಮ ಗಂಡದಾರ ಯಾಳಾಗ ರೊಕ್ಕ ಕೊಡಂಗಿಲ್ಲ, ನಮ್ಗೇನು ಎಲ್ಲ ದೇವಸ್ಥಾನ ತಿರ್ಕಾಡ್ಕೊಂಡ್ ಬರ್ಲಾಕ.
ಅದಕ್ಕೆ
ಆದ್ರೂ ಒಂದು ಒಳ್ಳೆ ರೀತಿಯಿಂದ ಫ್ರೀ ಮಾಡ್ಯಾರು.
ಮಾಡ್ಯಾರು.
ದೇವಸ್ಥಾನ ನೋಡ್ಲಕ್ ಹೋಗ್ತೀರಿ ಅಂದ್ರೆ ಸಮಾಧಾನದಿಂದ ಹೋಗ್ರಿ, ಭಗವಂತ ಒಲಿತಾನ.
ಜಗಳ ಮಾಡಿ ಹೋಗ್ಬ್ಯಾಡ್ರಿ, ಭಗವಂತ ಒಲೆಯಂಗಿಲ್ಲ.
ಸಮಾಧಾನದಿಂದ ಹೋಗ್ರಿ.
ಸಮಾಧಾನದಿಂದವ್ರಿ.
ಹೇಳವ
ಹೆಣ್ಣು ಮಕ್ಳ ಜಗಳ ನೋಡಿ ಕಂಡಕ್ಟ್ರ ಆಗ್ಯಾನಪ್ಪ ಮಾರ,
ಒತ್ತಿ ಆಗ್ಯಾನ.
ಟಿಕೆಟ್ ಹರಿಯಲಾಕ ಆಗ್ಯದ ಅವರಿಗೆ ಬೇಜಾರ. ಇಕ್ಕಿ ಜುಟ್ಟ ಅಕ್ಕಿ ಕೈಯಾಗ, ಅಕ್ಕಿ ಜುಟ್ಟ ಇಕ್ಕಿ ಕೈಯಾಗ,
ಇಕ್ಕಿ ಜುಟ್ಟ ಇಕ್ಕಿ ಕೈಯಾಗ, ಇಕ್ಕಿ ಜುಟ್ಟ ಅಕ್ಕಿ ಕೈಯಾಗ.
ಇಕ್ಕಿ ಜುಟ್ಟ ಅಕ್ಕಿ ಕೈಯಾಗ, ಅಕ್ಕಿ ಜುಟ್ಟ ಇಕ್ಕಿ ಕೈಯಾಗ, ಜಗಳ ಹಚ್ಚಿನಾಗತ್ತದ ನಮ್ಮ ಸರ್ಕಾರ.
ಜಗಳ ಹಚ್ಚಿಲ್ಲ ಅವರು, ಸಮಾಧಾನದಿಂದ ಅಡ್ಡಾಡ್ರಿ ಅಂತ ಹೇಳಕತ್ತೇವ್ ನಿಮಗ ನಾವು.
ಹಾ,
ಅವ್ರು ಜಗಳ ಮಾಡತ್ತ ಬಸ್ ಫ್ರೀ ಮಾಡಿಲ್ಲ ನಿಮಗ.
ಹೌದು. ಹಾ,
ರೊಕ್ಕ ಹೆಚ್ಚಾಗ್ಯಲ್ಲ, ಸೀಟಿನ ಸಂಬಂಧ ಜಗಳ ಆಡ್ಲಕತ್ತಾರ ಅವ್ರು.
ಹೌದು.
ಯಾಕ ತಿಳ್ಕೊ, ಈಗ ಬಸ್ನ್ಯಾಗ ಹತ್ತದೇವ ತಿಳ್ಕೊ, ಹೆಣ್ಮಕ್ಳು ಹಿಂದಾರ ಅಣಪ್ಲೆ ಇಲ್ಲಿ.
ಹಾ ಹಾ,
ಈಗ ಯಾಕ ತಿಳ್ಕೊ, ಕಿಟಕಿಂದ್ರ ದಸ್ತಿ ಒಗದಿರ್ತಾರ ಅವ್ರು.
ಹೌದು.
ಬರಣೆ ಬಸ್ಸಾರೆ ಹೇಳ್ತಮ್ಮ ಇಲ್ಲಿ ಅತ್ತಾರ. ಯಾಕಂತಿ ನೋಡ್ರ, ನನ್ನ ಬಡ್ಡ್ಯಾಗ ದಸ್ತಿ ಐತಿಲ್ಲ ಅಲ್ಲಿ.
ಹಿಡ್ದೀನಿ ನಾನು. ಹಿಂಗಾಗಿ ಏನಾಗ್ಯದ ಅಂತ ಕೇಳಿದ್ರ ಬಸ್ಸಿನೊಳಗೆ ಗಂಡ ಮಕ್ಕಳಿಗೆ ಬೆಲೆ ಇಲ್ಲಾರ್ದಂಗ ಆಗ್ಯದ.
ಹಾ ಹೌದವ್ವ, ಇಕ್ಕಿ ಜುಟ್ಟು ಅಕ್ಕಿ ಕೈಯಾಗ, ಅಕ್ಕಿ ಜುಟ್ಟು ಇಕ್ಕಿ ಕೈಯಾಗ.
ಜಗಳ ಆಡ್ಬ್ಯಾಡ್ರಿ, ಸಮಾಧಾನದಿಂದ ಅಡ್ಡಾಡ್ರಿ.
ಜಗಳಾಡ್ಬ್ಯಾಡ್ರಿ. ಹೌದ್, ಇನ್ನು ಬಾಳ ಕೈ ಮಾಡ್ರಿ ನಾನ್ ಜುಟ್ಟನ ಕಿತ್ತಂಕ ಅಂತಳಿಕ್ಕಿ.
ಹಾ,
ಇಕ್ಕಿ ಜುಟ್ಟ ಅಕ್ಕಿ ಕೈಯಾಗ, ಅಕ್ಕಿ ಜುಟ್ಟ ಇಕ್ಕಿ ಕೈಯಾಗ,
ಇಕ್ಕಿ ಜುಟ್ಟ ಇಕ್ಕಿ ಕೈಯಾಗ, ಇಕ್ಕಿ ಜುಟ್ಟ ಅಕ್ಕಿ ಕೈಯಾಗ,
ಜಗಳ ಹಚ್ಚಿನಾಗತ್ತದ ನಮ್ಮ ಸರ್ಕಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತೆರೆಯ ಕೆಡಿಸಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಡಿಸಾರ. ಬಾಗಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ. ಹಸ್ತಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸಾರ. ಹೊರಸದ ಹೊರಗ ಕಾಲಿಡದವರು ಪರ್ವಾಸ್ಕ ನಡೆದಾರ. ಬಾಗಿಲ ಹೊರಗ ಕಾಲಿಡದವರು ಪರ್ವಾಸ್ಕ ನಡೆದಾರ.
ವಿಜಯಪುರ ಜಿಲ್ಲೆ ಮಾಲಾಯನಪುರ ನನ್ನೂರ, ಮೆಲಿಗಿರಿ ಮುತ್ತಾಗ ಒಯ್ಯುವೆ ಕಾಯಿ ಕರ್ಪೂರ.
ವಿಜಯಪುರ ಜಿಲ್ಲೆ ಮಾದ ಐನಾಪುರ ನನ್ನೂರ, ಮೇಲಗಿರಿ ಮುತ್ಯಾಗೊಯ್ಯುವೆ ಕಾಯಿ ಕರ್ಪೂರ.
ವಿಜಯಪುರ ಜಿಲ್ಲೆ ಮಾಲಾಯನಪುರ ನನ್ನೂರ, ಅಕ್ಕ ಮಹಾದೇವಿಗೆ ಒಯ್ಯುವೆ ಕಾಯಿ ಕರ್ಪೂರ. ಬೇಡಿದ್ದು ಕೊಡತಾರ ಭಕ್ತಿಲ ಬಗಿಸು ನಿನ್ನ ಸೇರ.
ಬೇಡದ್ದು ಕೊಡತಾರ ಭಕ್ತಿಲ ಬಾಗಿಸ ನಿನ್ನ ಸೀರ.
ಬೇಡಿದ್ದು ಕೊಡತಾರ ಭಕ್ತಿಲ ಬಗಿಸು ನಿನ್ನ ಸೇರ. ರಾಮರ್ಗಡ ಕವಿ ಮಾಡಿ ತುಳಸಾರ ನಡೆದಂತ ವಿಸ್ತಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಲಸ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕೆಲಸ. ಬಾಗಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ. ಬಾಗಿಲದೊರಗ ಕಾಲಿಡದವರು ಪರವಾಸ್ಕ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸಾರ. ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ ತಲೆಯ ಕಡಿಸಾರ. ಹೊರಸಿಲದೊರಗ ಕಾಲಿಡದವರು ಪರ್ವಾಸ್ಕ ನಡೆದಾರ. ಬಾಗಿಲ ಹೊರಗ ಕಾಲಿಡದವರು ಪರ್ವಾಸ್ಕ ನಡೆದಾರ.
ಬಸ್ಸ ಪ್ರಿಯ ಮಾಡ್ಯಾರ ಹೆಣ್ಣು ಮಕ್ಕಳ
ಬಸ್ಸ ಪ್ರಿಯ ಹೆಣ್ಣು ಮಕ್ಕಳ ತಲೆಯ ಕಡಿಸಾರ. ಬಸ್ಸ ಪ್ರಿಯ ಮಾಡ್ಯಾರ, ಹೆಣ್ಣು ಮಕ್ಕಳ ತೆರೆಯ ಕೆಡಿಸ್ಯಾರ. ಹೊರಗಿಲ್ಲದೊರಗ ಕಾಲಿಡದವರು ಪರ್ವಾಸ ನಡೆದಾರ. ಬಾಗಿಲದೊರಗ ಕಾಲಿಡದವರು ಪರ್ವಾಸ ನಡೆದಾರ.